ಮನುಷ್ಯನಿಗೆ ಇಷ್ಟೆಲ್ಲ ದೊರಕಿದೆ, ಮಾತನಾಡುವಂತಹ ವಿಷಯ ಇಲ್ಲ. ಓಹೋ, ಬೇಡ, ನೀನು ಮಾತನಾಡಿದ್ದು ನನಗೆ ಅರ್ಥ ಆಗ್ತದೆ. ನಾನು ಮಾತು ನಿನಗೆ ಅರ್ಥ ಆಗ್ತದೆ.
ಓ, ಹಿರೇಗೆ ಭಾಷೆ ಇಜ್ಜ?
ನಾನು ಹಾಗೆ ಹೇಳಿದ್ದು.
ಎನ್ನ ಭಾಷೆ ಹಿರೇಗೆ
ಹಾಗಲ್ಲ, ಯಾಕೆ ಮನಸ್ಸಿನಲ್ಲಿರುವಂತಹ ಭಾವನೆಗಳನ್ನು ಸ್ಪಷ್ಟವಾಗಿ ಇನ್ನೊಬ್ಬನಿಗೆ ತಿಳಿಸಬೇಕು ಹೇಗಿದ್ರೆ ಅರ್ಥ ಆದ್ರೆ
ಅಂದು ಅದೇ ಭಾಷೆ ಎಂಚಿನಕ್ಕೆ ನರಮನೆ ಇತ್ತ ಕೈಕಂದು ತೆಲಿಪು ಜನ ನಮಕ್ ಗೊತ್ತಾಪುನ ಅಂತ ನರಮನೆಗೆ ಕಾಲಿ ಮೋನದ ಭಾವನೆ ತುಣಗ ಗೊತ್ತಾವದು ಅವು ಪಾತೆರ ಭಾಷೆ ಎಂಚಿನಕ್ಕೆ ಅತ್ತೆ ಒಂದು.
ಓಹೋ, ನಾನು ಬಂದಂತಹ ಉದ್ದೇಶ
ಅವೇ ದಾನೆಂಚ ಬರ್ತೀನಿ ರಾಯ್ಕ ವಿಷಯ ಅಣ್ಣ ಇರ್ನ ಇಲ್ಲದ ಕನ್ನಡಿ ಇದ್ಯಾ?
ಯಾಕೆ?
ಮೊಸುಂಟು ತೂತಾರ ಹೆಚ್ಚೊಂದೊಂದು.
ಏನು ವಿಶೇಷ?
ಕೃಷ್ಣದೇವಿ ಇತ್ತ ನಿಕ್ಕಲು ಮಾತ ತಿಕ್ಕನಾಯ ಮಾತ ಕೃಷ್ಣನಾಡೆ ಓಪನ್ ಆಗ್ಲೇ ಪುಣ್ಣ ನಿಕ್ಲು. ಎಂಜಿನ ಇವು ಹೂ ಎಂಚಿನ ಪಾಚಾರಿ.
ಏನು?
ಏನು?
ತಪ್ಪೇನು?
ತಪ್ಪು. ಕೈತಡೆ ಬಣ್ಣಗ ಪುರುಂಗು ಪುರುಂಗು ಮೂರಿ ಬರ್ಪಾರ್ ಮಾರೇರೆ. ಆ ಕುಂಟು ತೂನ ಅರ್ಥಂದೆ ಸಮಯ ಏತಾವು ತೂನಗನೆ ಒಂಜಿ ನಟ್ಟು ಪರದೇಶಿ ಲೆಕ್ಕ ಮುಲ್ಪ ಬರ್ತದ ದಾನೆ ಏನನ್ನು ತೂನಗ ಮಂಗಲೆಕ್ಕ ತೋಜುನ.
ನಾನೀಗ ಅಲ್ಲ ಅಂತ ಹೇಳಿದೆ.
ಅವ ಏನ್ ಮಂಗೆ ಅನ್ಕುನ್ನ?
ನೀನೇ ಹೇಳ್ತಿದ್ದಾರೆ, ಒಪ್ಪಿಕೊಳ್ಬೇಕಲ್ಲ.
ಇದೇ ಯಜಮಾನ್ರೆ, ನಮ್ಮ ತೂನಗ ಮಂಗಲಕಪ್ಪ ಮಂಗೆತ್ತಿ ಯಾನ್ ಇಂಚಾತಿನಿ ಎಂಚಾಂದ್ ಗೊತ್ತುನ್ನ? ಇಂಚಿತ್ತಿನ ಸುಮಾರು ತೂದು ಇಂಚಾತಿನಿ ಬಕ ಗಂಡ ಪೆದಮ್ಮದ ಬಾತೆರಟ್ಟಿ ಗೊತ್ತಾನತ್ತ ಅತ್ತಿ ಎನ್ನ ಓಡೋಡು ಎಂಚೆಂಚಿನ ಮಾತ ಕಡಪ್ಪ ಬಾರೆ ಇನಿ ಮುಟ್ಟ ಈ ಇಂಚಿತ್ತಿನ ಏಸೋಡು ಕಡಪದಿದ್ಯಾ? ಒಂಜಿ ಅಂಗಿ ಬಾಡಿಯರೆ ಸಂಕಡ ಮುಲ್ಪ ಬರ್ತದೆ. ಮೂರು ಏತ್ ಜನ ಬರ್ಪೇರು ಗೊತ್ತುನ? ಅಕ್ಕಲೊಟ್ಟಿಗೆ ಇಂಚಿತ್ತಿನ ಮಾತ ಕುಲ್ಲ ತೂಲು ಎನ್ನ ಓಡೋಡು ಸುರುಕೆ ಒಂಜಿ ರಡ್ಡು ನಾಲು ಜನ ಆತಾತು. ಅಕ್ಕಲೆಗೆ ಎಂಕತ್ತೆ ಅಕ್ಕಲೆಗೆ ಮಾತ ಕೈತಾಳು ಗುಳ್ಳಿಯರ ಬಿಡೇರ ಎಂಚಿನ ಕುಲ್ಲಾಯ ಮಾರೇಂಡ ಅನ್ಕೇನು ಅವು ಅವೇನಿನ ಕೈಟಂದಿನ ಕಂಟೆಂದಿನ.
ನಿನ್ನ ಭಾವನೆ ತಪ್ಪು. ಯಾಕಂದ್ರೆ ನೀನು ಹೇಳಿದಾಗ ನಾನು ವಂಚಕನಲ್ವಪ್ಪ.
ಆ ವಂಚಕ್ಕೆ ವಂಚ ತೂನಗನೆ ಒಲ್ಪಡ್ದಲ್ಲ ಅಕ್ಕದ ಬತ್ತಮ್ಮ ಇದ್ದೀನಿ ಗಟ್ಟು ಕಟ್ಟೊಂದು.
ಖಂಡಿತವಾಗಿ.
ಬಕ್ಕ.
ಅರಿದುಗೋ ನಾನು ವಂಚಕನಲ್ಲ ಕೇಳು, ಬರಿದೆ ಕೋಪಿದ ಬೇಡ ಬೇಡವು ಕೃಪಾಳು. ಹರಿಗೆ ತಂದವಲನು ಗಂಟಿನಲ್ಲಿರಿಸಿ, ಹರಿಗೆ ತಂದವಲನ್ನು ಗಂಟಿನಲ್ಲಿರಿಸಿ ಬರುತ್ತಿರ್ಪೆ ಬಿಡುದಲ್ಲ ಕರುಣೆಯಲ್ಲಿರಿಸಿ. ಅರಿತುಕೋ ನಾನು ವಂಚಕನಲ್ಲ ಕೇಳು.
ಹೇಳಿ ಕೇಳಿ ದೋಣಿ ನಡೆಸುವಂತಹ ಕಾಯಕ.
ಅಂದೆ.
ಇಂತಹ ಉಡುಪು ತೊಡುಪುಗಳನ್ನು ಪ್ರವೇಶ ಧರಿಸಿದವರಿಗೆ ಮಾತ್ರವೇ ಇದರಲ್ಲಿ ಪ್ರವೇಶ ಇದೆ. ಈ ರೀತಿಯಾಗಿ ನೀನು ಉಳ್ಳಿ.
ಮತ್ತೆ ಅಂಚ ಅನ್ಬುಕ ಅಯ್ಯೋ ಒಟ್ಟಾರೆ ಬತ್ತನಾಗೆ.
ಆದ ಕಾರಣ ಮಾತ್ರವಲ್ಲ, ನೀನು ನನ್ನ ಮೇಲೆ ಆರೋಪವನ್ನು ಹೇರಿದ ಹಾಗೆ ವಂಚನೆ ದೃಷ್ಟಿಯಿಂದ ಶ್ರೀಕೃಷ್ಣ ಕಾಣಿಸಿಕೊಂಡಿದ್ದಾನೆನ್ನುವಂತಹ ವಿಷಯ. ಶ್ರೀಹರಿಯೇ ಶ್ರೀಕೃಷ್ಣನಾಗಿದ್ದಾನೆ. ಒಂದು ಕಾಲದಲ್ಲಿ ನಾವು ಒಂದೇ ಗುರುಕುಲದಲ್ಲಿ ವಿದ್ಯೆಯನ್ನು ಅಭ್ಯಾಸ ಮಾಡಿದೆವು.
ಏರು ಪುರ?
ಕೇವಲ ಸಹಪಾಠಿ ಮಾತ್ರವಲ್ಲ, ನನ್ನ ಸ್ನೇಹಿತನೂ ಹೌದು.
ಬೊಕ? ಅಂತ.
ಆದ ಕಾರಣ ಅವನನ್ನು ನೋಡಿ ಕುಶಲ ಪ್ರಶ್ನೆಯನ್ನು ವಿಚಾರಿಸಿಕೊಂಡು ಹೋಗುವುದಕ್ಕಾಗಿ ಬಂದೆ. ನೀನು ಹೇಗೂ ದೋಣಿ ಧರಿಸುವಂತಹ ಕಾಯಕವನ್ನು ನಿರ್ವಹಿಸ್ತಾ ಇದ್ದೀಯ. ಆವಾಗ ದಯವಿಟ್ಟು ಆ ಕಡೆ ಕಳಿಸು.
ಸುರೂಕೆ ಬಂತೆ ಎನ್ನ ಅಧಿಕ ಪ್ರಸಂಗ ಪಾತೆರ್ರೆ ಬಲ್ಲಿ.
ಓ, ಇದು ಹಾಗಾಯ್ತಾ?
ಬೊಕ ಯಾನ್ ಬೆಚ್ಚೊಡುಲ್ಲೆ, ಯಾನ್ ಎನ್ನ ಇಲ್ಲದ ಸಾವಿರ ಮಂಡೆ ಚೊಡೆ ನಮ್ಮ ಇಡೆ ಬರ್ಪುಂಡು. ಮುಲ್ಪ ನಿಕ್ಕಲ್ನ ಮಂಡೆ ಚೊಡೆ ತೊಂದು ಎಂಕ್ ನಾಲ ಆಯರೆ ಈರ್ ಬೋಡನಾಜಂತ ಒಟ್ಟಿಗೆ ಕಲ್ಪು ಬೋಡನಾಜಂತ ಇಲ್ಲಲೇ ಕುಳ್ಳಲಿ ಎಂಕ ಅವು ಅಗತ್ಯ ಎನ್ನಿನ ಮೊನ್ನೆ.
ದಾಟಿಸು, ದಾಟಿಸು.
ದಾಟಿಸುಕೊಂಡ ನಿಕ್ಕಲು ಬಂಡ್ಲಿ ಬೆಟ್ಟಿಗೆ ದಾಟಿಸಾರೆ ನಿಕ್ಕಲ್ನ ಜನ ಉಂಡ ಅಂದ ಇತ್ತೆ ಅವು ಕೈಟಿ ಅಂಚಿನ ಗಂಟು ಬತ್ತೊಂದು ಬತ್ತು ಏರಿನ ಲಕ್ಕದ ನಿಮಗೆ ಕೊಣತ್ತು ಬೇರೆ ಕಡೆಗೆಲ್ಲ ಏನಲ್ಲ ಕೊಣದು ಉಳಾಯಿ ಬಾಡೋರು ಬಂದ್ಪುಣ್ಣ ಅಲ್ಪ ಗೊತ್ತುನ. ಈ ಒಂದನೇ ಆರೋಪಿ ಅಣ್ಣ ಏನನ್ನ ಎರಡನೇ ಆರೋಪಿ ಮತ್ತು ಉಳಾಯಿ ಉಳ್ಳವೇರು ಕೊಕ್ಕಡೆ ನಾ ಎಲ್ಲ ಅಂಚು ಕಡಪದೆ ಬೋಯರೆ ಮಂಡದು ಮರ್ಯಾದೆಗೆ ಬಂಪೆ. ಎಂಕ ತೂನಗ ಎಂಕ ಇಂಚ ಮತ್ತೆ ಆಪುಜಿ ಎಂಕ ಸೆಕ್ಕಾಪು ಬಾರಿ ಕಮ್ಮಿ ಇಂಚಿತ್ರ ಮತ್ತೆ ತೂನಗ ಇಲ್ಲೇನು ಈ ತೂನಗ ನೀ ಎಂಕ್ ಬೊಚ್ಚೆಲೆ ಆಪುಂಡು ಬತ್ತಲೆ ಕಡಿಬೋಡು ಕಡಪವನ ಪ್ರಶ್ನೆನೇ ಇದ್ದಿ. ಅಂಚಲ ಕಡಪೋಡ. ಅಂಚಲ ಕಡಪೋಡು ನಾನು.
ಹಾಗಿದ್ರೆ?
ಎಂಕ್ ಸುಮಾರು ಜನ ಮತ ಪತ್ತದಿ ಎಂಚ ಪಂಡ ಮುಲ್ಪ ಬತ್ತು ಪನ್ಪುಂಡು ಯಾನು ಅಲ್ಪ ಜತ್ತು ದಾನಕ ಕೊರ್ಪೆ ಅಂತ ಪನ್ಪು. ಜತ್ತು ದಾನಕ ಕೊರಂದಿ ಎಲ್ಲ ಕೊರ್ಪೆ ಬಂದು ಪೋಪು. ಎಂಕ್ ಬೊಡಿತ್ತಂಡಿ ಯಾನು ಸೋತುದು ಸುಣ್ಣಾತೆ ಮಾತೆಲ್ಲ ಪತ್ತಾವನಕ್ಲೇ ಇಪ್ಪುಂಡು ಇತ್ತೆ. ಅಂಚಾದ ಯಾನು ನಂಬಾಯ ದಯಪಂಡ ಎಂಕ್ ಎನ್ನ ಒಂಜಿ ಬಂಜಿ ಅಂಡ ಇಲ್ಲಲ್ಲ 15 ಬಂಜಿ ಕಾತದು. ಎಂಕ್ ಅಂಚಿ ಕಡಪವನ ಪಣವು ಕೊರ್ದು ಬುಕ್ಕ ಬೋಡಂಡ ಜಾತಂ ಪೋಲಿ.
ಇಲ್ಲವಾದ್ರೆ?
ಎಜ್ಜೆ ನಡ ಕಡಪಾರ ಆಪುಜಿ.
ಹಾಗಿದ್ರೆ ಈ ಸಮುದ್ರವನ್ನು ಇಳಿದು ದಾಟಬೇಕು.
ಹಾ, ಆಪುಜಿ ಆಪುಜಿ. ಅಂಚಲ ನಡ ಜತ್ತದ ನೀನು ನಂಬೋಲಿ ಬೊಕ.